ದಾಂಡೇಲಿಯ ಗಣೇಶನಗರದಲ್ಲಿ ಮಾಘ ಮಾಸದ ಚೌತಿ ಸಂಭ್ರಮ. ದಾಂಡೇಲಿಯ ಗಣೇಶನಗರದಲ್ಲಿ ಮಾಘ ಮಾಸದ ನಿಮಿತ್ತವಾಗಿ ಮಿತ್ರ ಟಿ ನಾಯಕ್ ಅವರ ಮನೆಯಲ್ಲಿ ಶ್ರೀ ಗಣೇಶನ ಚೌತಿ ಹಬ್ಬವನ್ನು ಸಂಭ್ರಮ, ಸಡಗರ ಹಾಗೂ ಶ್ರದ್ಧಾ ಭಕ್ತಿಯಿಂದ ಇಂದು ಗುರುವಾರ ಆಚರಿಸಲಾಯಿತು. ಮಾಘ ಮಾಸದ ಚೌತಿಯು ಗಣೇಶನಿಗೆ ಮೀಸಲಾದ ವಿಶೇಷ ದಿನವಾಗಿದ್ದು, ಇದನ್ನು ಸಂಕಷ್ಟಿ ಚತುರ್ಥಿ ಅಥವಾ ಮಾಗಿ ಗಣೇಶ ಎಂದು ಕರೆಯುತ್ತಾರೆ. ಈ ದಿನ ಗಣೇಶನ ಪೂಜೆಯಿಂದ ಸಂಕಷ್ಟಗಳು ದೂರವಾಗಿ ಜ್ಞಾನ ಮತ್ತು ಶುಭ ಕಾರ್ಯಗಳು ನೆರವೇರುತ್ತವೆ. ಈ ತಿಂಗಳು ಶಿವ, ವಿಷ್ಣು, ಸರಸ್ವತಿ, ಲಕ್ಷ್ಮಿ, ದುರ್ಗಾ ದೇವತೆಗಳ ಪೂಜೆಗೆ ಶ್ರೇಷ್ಠ ಹಾಗೂ ಪವಿತ್ರ ಸ್ನಾನ ಮತ್ತು ದಾನಗಳಿಗೆ ಅಪಾರ ಮಹತ್ವವಿದೆ. ಈ ನಿಟ್ಟಿನಲ್ಲಿ ಗಣೇಶ ನಗರದ ಮಿತ್ರ ಟಿ ನಾಯಕ್ ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಇಂದು ಗುರುವಾರ ಶ್ರೀ ಗಣೇಶನ ಚೌತಿ ಹಬ್ಬವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಿದರು. ಗಣೇಶನ ಆರಾಧನೆಯ ಪೂಜಾ ಕಾರ್ಯಕ್ರಮದಲ್ಲಿ ಮಿತ್ರ ಟಿ ನಾಯಕ್ ಹಾಗೂ ಅವರ ಕುಟುಂಬಸ್ಥರು, ಬಂಧು ಮಿತ್ರರು, ಸ್ಥಳೀಯ ಭಕ್ತಾಭಿಮಾನಿಗಳು ಭಾಗವಹಿಸಿದ್ದರು. ಪೂಜಾ ಕಾರ್ಯಕ್ರಮದ ಸಂದರ್ಭದಲ್ಲಿ ನಡೆದ ಗುಮ್ಮಟೆ ಭಜನೆಯು ಎಲ್ಲರ ಗಮನ ಸೆಳೆಯಿತು. ಮಧ್ಯಾಹ್ನ ಮಹಾಪೂಜೆಯ ಬಳಿಕ ಪ್ರಸಾದ ವಿತರಣೆ ಜರುಗಿತು.